ಜೈ ಭೀಮ್, ಜೈ ಭೀಮ್. ಧಿಕ್ಕಾರ, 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 ಧಿಕ್ಕಾರ.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ, ಪ್ರಿಯಾಂಕ್ ಖರ್ಗೆ ಬೆದರಿಕೆ ಕರೆ ಮಾಡಿದ ವ್ಯಕ್ತಿಗಳಿಗೆ ಸರ್ಕಾರದಿಂದ ಶಿಕ್ಷೆ ವಿಧಿಸಬೇಕು: ಡಾಕ್ಟರ್ ಸದಾಶಿವ್ ಮಿರ್ಜಿ. ಇಂಡಿಪೆಂಡೆಂಟ್ Sangram ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆದ ವ್ಯಕ್ತಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಚಿವರಿಗೆ ವೈಯಕ್ತಿಕವಾಗಿ ನಿಂದನೆ ಮಾಡುತ್ತಿರುವ ವ್ಯಕ್ತಿಗಳನ್ನ ಗುರುತಿಸಿ ಸರ್ಕಾರ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಡಾಕ್ಟರ್ ಸದಾಶಿವ್ ಮಿರ್ಜಿರವರು ಆಗ್ರಹಿಸಿದ್ದಾರೆ. ಅವರು ಧಾರವಾಡ ನಗರದ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಯ ಎದುರು ಬಹಿಷ್ಕೃತ ಹಿತ ರಾಜಕಾರಣಿ ಸಭಾ ಮತ್ತು ಛಲವಾದಿ ನಿವೃತ್ತ ನೌಕರರ ಸಂಘದ ಕಾರ್ಯಕರ್ತರ ಪ್ರತಿಭಟನೆಯನ್ನ ಉದ್ದೇಶಿಸಿ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ Sharanappa Hosmani, Sadanand Hadagli, R N Bevinakatti, Shrimant Hosmani, Y B Chalavadi, Neelam Navar, Navalgi, Veerappa Chalavadi, Vijay Kundgol, Sanju Kundgol ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕಳೆದ ಅಕ್ಟೋಬರ್ ಆರನೇ ತಾರೀಕಿನಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಅಪಮಾನ ಮಾಡುವ ಉದ್ದೇಶವಿಟ್ಟುಕೊಂಡೇ ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಕಲಾಪ ನಡೆಯುವ ಸಂದರ್ಭದಲ್ಲಿ ಶೂಸ್ ಎಸೆದಿರತಕ್ಕಂತಹದ್ದನ್ನ ಧಾರವಾಡ ಜಿಲ್ಲೆಯ ಸಮಸ್ತ ದಲಿತ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತವೆ. ಅದೇ ರೀತಿ ಕರ್ನಾಟಕದಲ್ಲಿ I T B T ಸಚಿವರಾಗಿರುವಂತಹ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಏನು ಸರ್ಕಾರಕ್ಕೆ ಒಂದು ಟಿಪ್ಪಣಿಯನ್ನು ಸಲ್ಲಿಸಿ, ಆ ಟಿಪ್ಪಣಿಯ ಆಧಾರದ ಮೇಲೆ ಸಾರ್ವಜನಿಕ ಸ್ಥಳಗಳು, ಸರ್ಕಾರದ ಅನುದಾನದಿಂದ ನಡೆಯತಕ್ಕಂಥ ಶಾಲಾ ಕಾಲೇಜುಗಳು, ಅವುಗಳಲ್ಲಿ ಇರತಕ್ಕಂಥ ಬಯಲಿನಲ್ಲಿ ಅಥವಾ ಕ್ರೀಡಾಂಗಣದಲ್ಲಿ ಚಟುವಟಿಕೆಗಳನ್ನು ಮಾಡುವುದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನ ನೀಡಬಾರದು ಅನ್ನುವಂತಹದ್ದನ್ನ ಅವರು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡ್ರು. ಅವರ ಮೇಲೆ ಜಾತಿವಾದಿಗಳು, ಕೋಮುವಾದಿಗಳು, ಮನುವಾದಿಗಳು ನಡೆಸ್ತಕ್ಕಂತಹ ಪ್ರಹಾರವನ್ನ, ಅವರ ಮೇಲೆ ನಿಂದನಾತ್ಮಕವಾಗಿರತಕ್ಕಂತಹ ಹೇಳಿಕೆಗಳನ್ನ, ಸಚಿವರನ್ನ ಉದ್ದೇಶವಾಗಿಟ್ಟುಕೊಂಡು ಅವರ ಕುಟುಂಬದ ಸದಸ್ಯರ ಮೇಲೆ ವೈಯಕ್ತಿಕ ಹಲ್ಲೆ ಮಾಡುವ, ವೈಯಕ್ತಿಕ ನಿಂದನೆ ಮಾಡುವಂತಹ ಏನು ಪ್ರವೃತ್ತಿ ಇದೆ, ಇದನ್ನ ಬಹಳ ಉಗ್ರವಾಗಿ ನಾವು ಖಂಡನೆಯನ್ನ ಮಾಡ್ತೀವಿ. ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ನಮ್ಮ ನೈತಿಕ ಬೆಂಬಲವನ್ನು ಕೂಡ ನಾವು ಈ ಮೂಲಕ ಘೋಷಿಸ್ತೀವಿ. ಅವರ ಟಿಪ್ಪಣಿಯ ಆಧಾರದ ಮೇಲೆ ಕರ್ನಾಟಕ ಸರ್ಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಅನುದಾನಿತ ಸರ್ಕಾರದಿಂದ ನಡೆಸಲ್ಪಡ್ತಕ್ಕಂತಹ ಶಾಲಾ ಕಾಲೇಜುಗಳಲ್ಲಿ ಇಂತಹ ಚಟುವಟಿಕೆಗಳನ್ನ ಮಾಡುವ ಸಂಘ ಸಂಸ್ಥೆಗಳು ಪೂರ್ವಾನುಮತಿಯನ್ನ ಪಡೆಯಬೇಕು ಅಂತ ಹೇಳಿ ಏನು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ, ಆ ತೀರ್ಮಾನವನ್ನ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ನಾವು ಒಕ್ಕೊರಲಿನಿಂದ ಸ್ವಾಗತವನ್ನ ಕೋರ್ತೇವೆ. ಈ ಹಿಂದೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಂತ ಜಗದೀಶ್ ಶೆಟ್ಟರ್ ಅವರು ಹೊರಡಿಸಿರತಕ್ಕಂತ ಏನು ಸುತ್ತೋಲೆ ಇದೆ, ಆ ಸುತ್ತೋಲೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರದ ಅನುದಾನದಿಂದ ನಡೆಯತಕ್ಕಂತ ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳು ಏನು ತಮ್ಮ ಚಟುವಟಿಕೆಗಳನ್ನು ಮಾಡ್ತಾರ, ಸರ್ಕಾರದ ಪೂರ್ವಾನುಮತಿಯನ್ನ ಸಂಬಂಧಿಸಿದವರ ಪೂರ್ವಾನುಮತಿಯನ್ನ ಪಡೆಯಬೇಕು ಅನ್ನತಕ್ಕಂತ ಏನ್ ಸರ್ಕ್ಯುಲರ್ ಇದೆ, ಅದರ ಪ್ರಕಾರ ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮವನ್ನ ನಾವು ಸ್ವಾಗತವನ್ನ ಮಾಡ್ತೇವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾದಂಥ ನಾವು ಸಮಾಜದ ಯಾವುದೇ ವ್ಯಕ್ತಿ ಸಮಾಜಕ್ಕಾಗಿ ಅನ್ಯಾಯವೆಲ್ಲಿ ಆಗ್ತದೆ ಅಲ್ಲಿ ನಾವು ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ಆ ಪ್ರತಿಭಟನೆ ಮಾಡಿ ಆ ವ್ಯಕ್ತಿಗೆ ಉಗ್ರವಾದ ಹೋರಾಟವನ್ನು ವಹಿಸಿ ಶಿಕ್ಷೆ ಆಗುವ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಇಂಥ ಅವಕಾಶಗಳನ್ನ ಸರ್ಕಾರದಲ್ಲಿ ಯಾವ ಸಂಘ ಸಂಸ್ಥೆಯಲ್ಲಿ ಯಾವುದೇ ವ್ಯಕ್ತಿ ಆಗ್ಲಿ ಸಾಮಾಜಿಕವಾಗಿ ಸಮಾಜದ ವ್ಯಕ್ತಿಗಳ ಮೇಲೆ ನಿಂದನೆಯನ್ನು ಮಾಡುವುದು, ವೈಯಕ್ತಿಕ ನಿಂದನೆ ಮಾಡಬಹುದು, ಅವರ ಒಂದು ಒಂದು ವ್ಯಕ್ತಿತ್ವದ ಮೇಲೆ ಆಗ ಏನು ಒಂದು ಇದು ತಮ್ಮ ಅವರ ಘನತೆಗೆ ಚ್ಯುತಿಯನ್ನು ತರುವಂತಹ ವ್ಯಕ್ತಿಗಳಿಗೆ ನಾವು ಖಂಡನೆಯನ್ನು ಮಾಡಿ ಅವರಿಗೆ ಶಿಕ್ಷೆ ಆಗಲು ನಾವು ಹೋರಾಟ ಮಾಡ್ತೀವಿ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬಾರದಂತ ಎಲ್ಲ ಸಮಾಜದ ಎಲ್ಲ ಧುರೀಣರ ಎಲ್ಲ ವ್ಯಕ್ತಿಗಳ ಬಗ್ಗೆ ನಾವು ಎಚ್ಚರಿಕೆ ಮಾಡ್ತೀವಿ. ಸಮಾಜದ ಮೇಲೆ ಯಾವ ವ್ಯಕ್ತಿ ಮೇಲೆ ಯಾರು ನಿಂದನೆಯನ್ನು ಮಾಡಬಾರ್ದು. ಅದಕ್ಕ ನಿಮ್ಮ ರಾಜಕೀಯದಲ್ಲಿ ನೀವು ಬೇಕಾದ್ ಮಾಡ್ರಿ, ನೀವು ಏನೋ ಮಾಡ್ರಿ, ಆದ್ರೆ ವ್ಯಕ್ತಿಗತವಾಗಿ ಮಾತಾಡುವುದನ್ನ ನಾವು ನಮ್ಮ ಸಮಾಜದಿಂದ ಖಂಡಿಸ್ತೇವೆ. ಜೈ ಭೀಮ್.
ಜೈ ಭೀಮ್. ಎಲ್ಲರಿಗೂ ವಂದನೆಗಳು. ನಾವು ಇವತ್ತು ನಡೆದಿರ್ತಕ್ಕ ಇವತ್ತು ನಾವು ನೆದರ್ತಕ್ಕಂಥ ವಿಷಯ ಏನಂತಂದ್ರೆ, ಮಾನ್ಯ ಮುಖ್ಯ ನ್ಯಾಯಾಧೀಶರಂತ ಗವಾಯಿ ಅವರ ಮೇಲೆ ಒಬ್ಬ ವ್ಯಕ್ತಿ, ಅಂದ್ರೆ ಕಲ್ಮಶವ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ಅವರ ಮೇಲೆ ಶೂ ಅವರ ಅವಮಾನ ಮಾಡಿದ್ದಾನೆ. ಅವರ ಒಂದು ಸಂವಿಧಾನದ ಉನ್ನತ ಪೀಠದಲ್ಲಿ ಇರುವಂಥ ವ್ಯಕ್ತಿಗೆ ಅಗೌರವ ತೋರಿಸಿದ್ದಾನೆ. ಆ ಒಂದು ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಸೇರಿ ಆ ಒಂದು ಖಂಡ ಉಗ್ರವಾದ ಖಂಡಿಸುತ್ತೇವೆ ಮತ್ತು ಆ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ನಾವೆಲ್ಲ ಆಗ್ರಹಿಸುತ್ತೇವೆ.
ಸರ್, ಬರ್ತಾ ಇದ್ದಾವೆ, ಅದ್ರ ಬಗ್ಗೆ ಏನಂತೀರಿ?
ನನ್ನ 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 ವ್ಯಕ್ತಿ ವಿಚಾರ ಇದೆ, ಯಾವುದೇ ವ್ಯಕ್ತಿಗೆ ನಾವು ಅಗೌರವ ತೋರಿಸಬಾರ್ದು ಮತ್ತು ಬೆದರಿಕೆ ಮಾಡಬಾರದು. ಇದು ನಾವು ಪ್ರಪಂಚ ಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ಆ ವ್ಯವಸ್ಥೆಯಲ್ಲಿ ನಾವು ಹೋರಾಟ ಮಾಡೋಕೆ ವಿನಃ ವ್ಯಕ್ತಿಗತವಾಗಿ ಯಾವುದೇ ವ್ಯಕ್ತಿ ಮೇಲೆ ಅಗೌರವ ತೋರಿಸುವಂಥ, ಹಲ್ಲೆ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು ನಾವು ಸಹಿಸುವುದಿಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಶ್ರೀ ಗವೈ ಗವಾಯಿಗುರಿಯವರ ಚಪ್ಪಲಿ ಬೂಟ್ ಎಸೆತ ಮಾಡಿದಂಥ ವ್ಯಕ್ತಿ ಮೇಲೆ ನಾವು ಇವತ್ತೇ ಕ್ರಮ ತೆಗೆದುಕೊಳ್ಳಬೇಕೆಂದು ಇವತ್ತು ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೇವೆ.
ಅದನ್ನ ನೋಡ್ಬೇಡ್ರಿ.
ದಯವಿಟ್ಟು ಅದನ್ನು ಸರ್ಕಾರವನ್ನು ಗಮನಕ್ಕೆ ತಂದು ಅವರಿಗೆ ಒಂದು ನ್ಯಾಯ ದೊರಕಿಸಿಕೊಡಬೇಕೆಂದು ಕೇಳ್ಕೊಳ್ತೇವೆ. ಅದರಂತೆ ನಮ್ಮ ಖರ್ಗೆ ಸಾಹೇಬರು ಏನಿವತ್ತ ನಾವು ಆರ್ಡರ್ ಮಾಡಿದ್ದಾರೆ, ಖಂಡಿತವಾಗಿ ನಾವು ಸ್ವಾಗತ ಬಯಸುತ್ತೇವೆ. ಅಕಸ್ಮಾತ್ವಾಗಿ ಯಾರೇ ಸಮಾಜದವರು ಅವರ ಮೇಲೆ ಏನಾದರೂ ಹೆದರಿಕೆ ಬೆದರಿಕೆ ಹಾಕಿದರೆ ನಮ್ಮ ಸಮಾಜದವರು ಎಲ್ಲರನ್ನು ಖಂಡಿಸಿ ನಾವು ಉದ್ದ ಯುದ್ಧ ಹೋರಾಟವಾಗಿ ಮಾಡ್ತೇವೆ ಎಂದು ಈ ಸಮಾಜ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.